Kids, welcome to learning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ರಜಾ ಮುಗೀತಾ ಬರ್ತಿದೆ. ಎಲ್ಲರೂ ಚೆನ್ನಾಗಿ ಹೋಮ್ವರ್ಕ್ ಬರೆದಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So in this video we will learn about how to read and write Kannada words easily for beginners. ಯಾರೆಲ್ಲ beginners ಇದ್ದೀರೋ ಅವ್ರಿಗೆ ಈ ವಿಡಿಯೋ ಮೂಲಕ ಕನ್ನಡನ ಹೇಗೆ ಈಸಿಯಾಗಿ ಓದ್ಬೋದು ಅಂತ ತಿಳ್ಕೊಬೋದು. So are you ready to learn how to read? I hope all are ready. Let's start. ಎಲ್ಲರೂ ರೆಡಿ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಸ್ಟಾರ್ಟ್ ಮಾಡೋಣ. ಕನ್ನಡಮ್ಮನ ಹರಕೆ, ಇದು ಒಂದು ಪೋಯಮ್ ಆಗಿದೆ. ಕನ್ನಡಮ್ಮನ ಹರಕೆ ನೀವೆಲ್ಲ ಕೇಳಿರ್ಬೋದಲ್ಲ. ಕನ್ನಡಮ್ಮನ ಹರಕೆ ಅಂತ ಪದ್ಯ ಇದು ಒಂದು ಫೇಮಸ್ ಪೋಯಮ್. ಇದನ್ನ ಬರೆದಿರೋರು ಯಾರು? ಕುವೆಂಪು. ಕುವೆಂಪು ಅವರು ಬರೆದಿರುವಂತಹ ಪದ್ಯ. ಇದನ್ನ ಈಗ ಹೇಗೆ ಈಸಿಯಾಗಿ ಓದೋದು ಅಂತ ತಿಳ್ಕೊಳ್ಳೋಣ. ಫಸ್ಟ್ this is ಕಾ. This is ಕಾ. So the symbol is indicated ತಲೆಕಟ್ಟು. So we read as ka. Next, this is the letter na. Na. ಇದು ನಾವೊತ್ತು. This is ನಾವೊತ್ತು. ಸೊ ಕನ್ನ, ನಾನ ಒತ್ತಿ ಹೇಳಬೇಕು. ಎಲ್ಲೆಲ್ಲಿ ಒತ್ತಕ್ಷರ ಇದೆಯೋ ಅಲ್ಲಿ ಒತ್ತಿ ಹೇಳಬೇಕು. ಕನ್ನ ಆಯಿತು. This is ಡಾ. Kannada. This letter is ಮ. ಮ. This is ಮಾ ಒತ್ತು. ಇದು ಮಾದ ಒತ್ತು. ಸೊ ಮಾನ ಒತ್ತಿ ಹೇಳಬೇಕು. ಇಲ್ಲಿ ನಾನ ಒತ್ತಿ ಹೇಳಿದ್ರೆ ಇಲ್ಲಿ ಮಾನ ಒತ್ತಿ ಹೇಳಬೇಕು. ಈಗ ನಾವೇನಂತ ಪ್ರೊನೌನ್ಸ್ ಮಾಡಬೇಕು? ಕನ್ನಡಮ್ಮ. ಇದು ಯಾವ letter? Which letter is this? ನ. ನ. ಕನ್ನಡಮ್ಮನ. ಏನಂತ ಓದಬೇಕು? ಕನ್ನಡಮ್ಮನ. ನೆಕ್ಸ್ಟ್ ಹ ರಾ ಕೆ. ಕಾಗೆ ಏತ್ವ ಇದೆ. ಈ ಸಿಂಬಲ್ ನಾವು ಏತ್ವ ಅಂತ ಹೇಳ್ತೀವಿ. ಸೊ ಹರಕೆ, ಕನ್ನಡಮ್ಮನ ಹರಕೆ. When you observe all the letters and pronunciations, you feel that Kannada is very easily to read. So watch carefully and apply it when you read your Kannada textbook. Okay?
This is the first line of poem. ಕ ನಾಗೆ ನಾವತ್ತು ಸೊ ಕನ್ನ ಡ ಕೆ ಇದನ್ನು ಮೊದಲೇ ಕಲ್ತ್ಕೊಂಡ್ವಿ. ಸೊ ಕನ್ನಡಕ್ಕೆ this is the letter ಹೋ. ಹಾಗೆ ಏತ್ವ ಇದೆ. This symbol is ಏತ್ವ. Next ಕೊಂಬಿನಿಳಿ. This is ಕೊಂಬಿನಿಳಿ. This one is ದೀರ್ಘ. So we pronounce that ho ho. This is ra. ತಲೆಕಟ್ಟನ್ನು ಇಳಿಸಿರೋದು. So we pronounce that ರಾ. ರಾ. ಡ ಕೊಂಬು, ಡ ಕೊಂಬು ಡು. ಕನ್ನಡಕ್ಕೆ ಹೋರಾಡು. ನೆಕ್ಸ್ಟ್ ಕನ್ನಡದ, ಕನ್ನಡದ ಕ. This is ಅನುಸ್ವಾರ, ಅನುಸ್ವಾರ. ನೆಕ್ಸ್ಟ್ the ಇಲ್ಲಿ ದ. ಕಂದ, ಕಂದ, ಕನ್ನಡದ ಕಂದ. ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ. ನೆಕ್ಸ್ಟ್ ಕನ್ನಡ, ಇದು ಗೊತ್ತಿದೆ ಅಲ್ಲ, ಮೂರು ಒಂದೇ ಥರ ಇದೆ, ಆಸ್ it is ಇದೆ. So Kannada, this letter is ವಾ. ಕನ್ನಡವ. ಕಾ ಪಾ ಡ ಕೊಂಬು ಡು, ಕಾಪಾಡು. ಇಲ್ಲಿ ತಲೆಕಟ್ಟನ್ನು ಇಳಿಸಿರೋದ್ರಿಂದ ಕಾ ಅಂತ ಹೇಳಿ ಹೇಳ್ಬೇಕು. ನೆಕ್ಸ್ಟ್ ಇಲ್ಲಿ ಪಾಲು ಅಷ್ಟೇ, ತಲೆಕಟ್ಟನ್ನು ಇಳಿಸಿರೋದ್ರಿಂದ ಪಾ ಅಂತ ಓದಬೇಕು. ಸೊ ಡಾ ಕೊಂಬು ಡು, ಕಾಪಾಡು. Next this is the letter ನಾ. ನೆಕ್ಸ್ಟ್ ನಾ, ನಾಗೆ ನಾ ಒತ್ತು. ನನ್ನ, ಎಲ್ಲೆಲ್ಲಿ ಒತ್ತಿದೆಯೋ ಅಲ್ಲಿ ಆ ಅಕ್ಷರನ ಒತ್ತಿ ಹೇಳಬೇಕು. ಸೊ ನನ್ನ, ಆ ನ ಅನುಸ್ವಾರ ದ ಇಲ್ಲಿ the, ಆನಂದ. ಕನ್ನಡಕ್ಕೆ ಹೋರಾಡು, ಕನ್ನಡದ ಕಂದ, ಕನ್ನಡವ ಕಾಪಾಡು, ನನ್ನ ಆನಂದ. If you need to read Kannada easily, you must learn Varnamala, Kannada Kagunita and Ottakshara. These videos are available in this channel. So ನೀವು ಕನ್ನಡನ ಚೆನ್ನಾಗಿ ಓದೋದಕ್ಕೆ ಕಲಿಬೇಕು ಅಂದರೆ ಕನ್ನಡ ಕಾಗುಣಿತ, ಒತ್ತಕ್ಷರ ಹಾಗೆ ವರ್ಣಮಾಲೆಯನ್ನು ಚೆನ್ನಾಗಿ ತಿಳ್ಕೊಂಡಿರಬೇಕು. ಇದೇ ವಿ ಚಾನಲ್ಲಿ ಹಳೆ ವಿಡಿಯೋಸ್ಗಳಿದೆ, ಕನ್ನಡ ಕಾಗುಣಿತ ವಿಡಿಯೋಸ್. ಇನ್ನೊಂದು ಖುಷಿ ವಿಚಾರ ಏನಂದರೆ ಕಾ ಲೆಟರ್ ಕಾಗುಣಿತ ಒನ್ ಲ್ಯಾಕ್ ವ್ಯೂಸ್ ಆಗಿದೆ. ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾ ಲೆಟರ್ ಕಾಗುಣಿತ video got more than one lakh views.
So thanks to all. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.